ಅವ್ವ ಅವ್ವ, ಇದೇನವ ಇದು? ನನ್ನ ನಾನು ನಿನ್ನ ಮಗ ಅಲ್ವಾ?
ಲಕ್ಕಪ್ಪ, ನೀ ನನ್ನ ಮಗ ಅಲ್ಲ, ಹೊಂಟೋಗು ನೀನು, ಹೋಗು ಮಗನೇ ನೀನು. ಆಟ ಮಾಡ್ಬೇಡ ಕಣ್ಕೂಸು, ಹೋಗು ಮಗ. ಲ ಬಪ್ಪ ಬಾ. ನೋಡು, ಎಷ್ಟು ದಿನ ನಿನ್ನಿಂದ ದೂರ ಆದೆ, ಈಗ್ಲಾರ ಇನ್ಮೇಲೆ ನನ್ನ ಮಗ ಅನ್ಕೊಂಡು ನಿನ್ ಜೊತೆ ಇರ್ತೀನಿ. ಬಾ ಮಗನೇ ಬಾ.
ಇಲ್ಲ, ನಾನು ಬರೋಕ್ಕಿಲ್ಲ, ನಾನು ಬರೋಕ್ಕಿಲ್ಲ. ನಿಮ್ಮ ತಮ್ಮಯ್ಯ ಅಂತೀನ, ನನ್ನ ಮಾತ್ರ ಕರಿಬೇಡಿ. ನಾನು ನಮ್ಮ ಅವ್ವ ಅಪ್ಪನ ಬಿಟ್ಬಿಟ್ಟು ನಾನು ಬರೋಕ್ಕಿಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಿ. ಯಾಕಪ್ಪ ಸುಳ್ಳು ಹೇಳವ? ನಾವು ಯಾಕೆ ಸುಳ್ಳು ಹೇಳವ? ನೋಡು, ಇಷ್ಟು ದಿವಸದಿಂದನೂ ದೂರ ಆಗ್ಬಿಟ್ಟು ನಿಮ್ಮ ಅಮ್ಮನ ಕೊಟ್ಟಿರೋ ನಾವು ಸಾಕು. ಇನ್ನು ಮುಂದೆ ನಾರಿಯ ಅವಳು ನೆಮ್ಮದಿಯಾಗಿರ್ಲಿ ಬಾಲ ಮಗ. ಇಲ್ಲ ಇಲ್ಲ, ನಾನು ಬರೋಕ್ಕಿಲ್ಲ. ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ನಾನು ಬರೋಕ್ಕಿಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ, ನಾನು ಬರೋಕ್ಕಿಲ್ಲ, ನಾನು ಬಿಟ್ಬಿಟ್ಟು ಹೊಂಟೋಗಿ. ನೋಡಪ್ಪ, ಆ ಥರ ಅಂದ್ರೆ ಆಗುತ್ತಾ? ಇವರು ನಿಮ್ಮ ತಂದೆ ತಾಯಿ ತಾನೆ, ಹಂಗನ್ಬಾರ್ದು ಪುಟ. ಬಾ ನೀನು. ನೋಡು, ಇವ್ರು ನಿನ್ನ ಎತ್ತು ತಾಯಿ ಕಣಪ್ಪ, ಆ ಥರ ಎಲ್ಲ ಬೇಜಾರು ಮಾಡಬಾರ್ದು ನೀನು. ಬಾ, ಹೋಗ್ ಬಾ. ಇಲ್ಲ, ನಾನು ಹೋಗಿಲ್ಲ. ನಾನು ನನ್ಗ ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ನನ್ಗೆ ಹೋಗಕ್ಕಿಲ್ಲ. ಅಲ್ಲಕಲ್ಲ ಮಗ, ಏನಿಲ್ಲ ಹಿಂಗಂದು ನೀನು? ನೋಡು, ಗೊತ್ತೋ ಗೊತ್ತಿಲ್ಲದ್ರೆ ಇಷ್ಟು ದಿನ ದೂರ ಆಗಿದೆ, ಈಗ್ಲಾರು ಜೊತೆಲಿ ಇರೋಕ್ಕೆ ಅದೃಷ್ಟ ಬಂದದೆ. ಅದನ್ನ ಇಲ್ದಂಗೆ ಮಾಡ್ಬೇಡ ಕಣಪ್ಪ ನೀನು. ಬಾ, ಹೋಗಪ್ಪ ಹೋಗು. ಲೋ, ಆಗಾಗ ಬಂದು ನೋಡ್ಕೊಂಡು ಹೋಯ್ತೀವಿ, ಹೋಗು, ನೀನು ತಲೆಗೆಡ್ಸ್ಕೊಬೇಡ ಮಗ. ಈಗ ಗೊತ್ತೋ ಗೊತ್ತಿಲ್ದರೆ ಪಾಪ ಅವರು ಸಾಕವ್ರೆ, ಇಲ್ಲ ಅನ್ನಕ್ಕಿಲ್ಲ, ಸರಿಯಾ? ಈಗ ನಿನಗೆ ನೀನು ನೀನು ನಮಗೂ ಮಗನೇ, ಅವ್ರಿಗೂ ಮಗನೇ. ಇಲ್ಲಿಂದ ಅಲ್ಗೂ ಓಡಾಡ್ಕೊಂಡು ಇರುವೆ ಬಪ್ಪ.
ಹಿಂಗ ಆಟ ಮಾಡ್ಬೇಡ ಕಣ್ ಮಗನೇ, ಬಪ್ಪ ಹೋಗದ.
ಅಪ್ಪ ಅಮ್ಮ, ನಂಗೆ ಹೋಗಕ್ಕೆ ಇಷ್ಟ ಇಲ್ಲ, ನಾನು ಕಳಿಸ್ಬೇಡಿ. ಇಲ್ಲಕ್ಕಪ್ಪ ಇಲ್ಲ, ನೀನು ಹೋಗು ಮಗನೇ ನೀನು. ನೋಡು, ನಾವೇನು ಮರ್ತ್ಬಿಟ್ಟವ ನಿನ್ನ, ಹಾಗಾಗಿ ಬಂದು ನೋಡ್ಕೊ ಬರ್ತೀವಿ. ನೀನು ನೋಡ್ಬೇಕು ಅಂದ್ರು ಬಾ, ಹೋಗಪ್ಪ. ಅಳ್ಬೇಡ ಕಣಪ್ಪ, ಅಳ್ಬೇಡ. ಗೊತ್ತಿದೋ ಗೊತ್ತಿಲ್ಲದ ಇಷ್ಟು ದಿನ ಮಗ ಅಂತವ ಪ್ರೀತಿಯಿಂದ ಬೆಳೆಸಿವಿ. ನೀನು ಅಲ್ಲಿದ್ರೇನು ಇಲ್ಲಿದ್ರೇನು ನನ್ನ ಮಗ ನನ್ನ ಮಗನೇ, ಅದನ್ನ ಯಾರು ಬದಲಾಯಿಸೋಕ್ಕಾಗಿಲ್ಲ. ಅಣ್ಣ, ಬೇಜಾರು ಮಾಡ್ಕೋಬೇಡಿ. ನೋಡಿ, ನೀವು ಸಾಕ್ತಾನೆ ಇಷ್ಟು ಉದ್ದ ಬೆಳೆಸಿಲ್ಲ ಅವನ್ನ, ಆಯ್ತಾ? ನೀವು ಸಾಕಿ ಸಲ್ವಿದಿರಿ, ನಮಗೂ ಅದು ಮನ್ಸಲ್ಲ ಅದೇ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಅವ್ನು ನಿಮಗೂ ಮಗ, ನಮಗೂ ನಮಗೂ ಮಗ. ಈಗ ನಗ್ನಗಿತ ಕಳಿಸ್ಕೊಡಿ ನೀವು. ಹೋಗಪ್ಪ ಹೋಗು.
ಮಗ ಬಪ್ಪ ಬಾ.
ಬಾ ಪುಟ, ಏನಂಗೆ ಆಟ ಮಾಡೋದು ನೀನು? ಬಾ ಎದ್ದು. ಈಗ ಎದ್ದೇಳಿ ನೀವು, ಹೇಳಿಯಮ್ಮ ನೀವು. ಪುಟ ಹೇಳು ನೀನು. ನೋಡಿ, ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಅವನಿಗೂ ಬೇಜಾರಾಗುತ್ತೆ. ಹೇಳಪ್ಪ ಹೇಳು. ಹೊರಡಿ ಇವಾಗ, ಬನ್ನಿ ಇವಾಗ. ಅಪ್ಪ ಅಮ್ಮ, ನನ್ನ ನೋಡಕ್ಕೆ ಬರಬೇಕು ನೀವು.
ಬರ್ತೀವಿ ಕಣಪ್ಪ, ಬರ್ತೀವಿ, ಹೋಗೀಗ ಹೋಗ್ಲ ಮಗ, ನಮ್ಮನ್ನು ಮರಿಬೇಡ.
ಅಮ್ಮ, ನಾನೆಲ್ಲಿ ಹೋಯ್ತಿದ್ದೆ, ನೀವೇ ತಾನೇ ಕಳಿಸ್ತಿರೋದು. ಏಯ್ ಸುಮ್ಮನಿರು ನೀನು, ಅವ್ನು ಹೋಗ್ದಂಗ ಅದನು. ಹೋಗಪ್ಪ ನೀನು, ಹೋಗು, ಬಂದು ನೋಡ್ತೀವಿ ನಾವು. ನಾವು ಮರೆಯಕ್ಕಿಲ್ಲಕಂತ ಹೋಗು ನಿನ್ನ. ಅಪ್ಪ ಅಮ್ಮ ಬರ್ತೀನಿ. ಸರಿ ಕೂಸು, ಹೋಗ್ಬಿಟ್ಟು ಪಪ್ಪ. ಅಣ್ಣ, ಬೇಜಾರು ಮಾಡ್ಕೋಬೇಡಿ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಇದ್ರಲ್ಲಿ ನಿಮ್ಮದು ತಪ್ಪಿಲ್ಲ, ನಮ್ಮದು ತಪ್ಪಿಲ್ಲ. ಮನೆ ಹಳಿಯಿಂದ ಇಷ್ಟೆಲ್ಲ ಆಯಿತು. ನಿಮ್ಗೆ ಗೊತ್ತೋ ಗೊತ್ತಿಲ್ಲದನೆಯೇ ನೀವು ಚೆನ್ನಾಗೇ ಸಾಕಿದಿರಿ, ಸರಿಯಾ? ಈಗ ನಿಮ್ಮನ್ನ ನಾವು ದ್ವೇಷಿಸೋ ಪ್ರಯೋಜನ ಇಲ್ಲ, ನಮ್ಮನ್ನ ನೀವು ದ್ವೇಷಿಸೋ ಪ್ರಯೋಜನ ಇಲ್ಲ. ನಿಮ್ಗೆ ಯಾವಾಗ ನೋಡಬೇಕು ಅನ್ನಿಸ್ತದೋ ಯಾವ ಅವತ್ತು ನಿಮ್ಮ ಮಗನೇ, ಇವತ್ತು ನಿಮ್ಮ ಮಗನೇ, ಮುಂದಕ್ಕೂ ನಿಮ್ಮ ಮಗನೇ. ನೀವು ಯಾವಾಗ ಬೇಕಾದ್ರೂ ಬಂದು ನೋಡ್ಬೋದು. ಅಲ್ಲ ಕಣ, ನಂಗೆ ನಿಜವಾಗ್ಲೂ ದೇವ್ರು ನನಗೂ ಅವನು ನಿಮ್ಮ ಮಗ ಅಂತ ಗೊತ್ತಿಲ್ಲ ಆಕಿ. ಅವಮ್ಮ ನನ್ನ ಮಗನ್ಗೆ ಅವಳಿ ಮಕ್ಳು ಹುಟ್ಟವ, ತಕಪ್ಪ ನಿನ್ನ ಹೆಡ್ತಿಗೆ ಮಗ ಸತ್ತೋಯ್ತಲ್ಲ ಅಂದ್ಬಿಟ್ಟು ತಕ ಒಂದ ಅಂದ್ಬಿಟ್ಟು ಕೊಟ್ಲು. ಅವತ್ತೊಂದು ಪರಿಸ್ಥಿತಿಲಿ ನಾನು ಏನು ಯೋಚನೆ ಮಾಡೋಷ್ಟು ಶಕ್ತಿ ಇದ್ದಿದ್ದಿಲ್ಲ ಕಣಕ್ಕಪ್ಪ. ನನ್ನ ಹೆಡ್ತಿಗೆ ಹತ್ತು ಹದಿನೈದು ವರ್ಷದಿಂದ ಹತ್ತು ವರ್ಷನೇ ಆಗಿತ್ತು, ಮಕ್ಳು ಇದ್ದಿದ್ದಿಲ್ಲ. ಹಿಂಗೆ ಮಕ್ಳಿಲ್ದನೇ ಬಸ್ರಿ ಆದ್ಲು, ಕನ್ಸ್ಕೊಂಡಿದ್ಲು. ಇವತ್ತು ಹಿಂಗೆ ಆಯ್ತಲ್ಲ ಅಂದ್ಕೊಂಡು ಭಾಳ ಬೇಜಾರು ಬೇಜಾರಲ್ಲಿದ್ದಿ. ಅಷ್ಟೊತ್ತಿಗೆ ಅವಮ್ಮ ನನ್ನ ಮಗನಿಗೆ ಮಕ್ಕಳು ಎರಡು ಅವಳಿ ಮಕ್ಕಳು ಅದು ಒಂದು ತಗೊಳ್ಳಿ ಅಂತ ಕೊಟ್ಟಾಗ ಯಾರು ತಾನೇ ಬೇಡ ಅಂದರವ, ಅವ್ರ ಮಗನೇ ಅವ್ರು ಕೊಟ್ಟಾಗ ಬೇಡ ಅನ್ಬೇಕು ಅಂದ್ಬಿಟ್ಟು ಇಸ್ಕೊಂಡು ನಾನು. ಅದು ಬಿಟ್ಟು ಅವಳು ಕದ್ದು ಕೊಟ್ಟವಳೆ ನಿಮ್ಮ ಮಗಿನ ಅನ್ನೋದು ದೇವ್ರ ನನಗೂ ಗೊತ್ತಿಲ್ಲಕ್ಕಪ್ಪ. ನಿಮ್ದು ಅಮ್ಮ ಅಂತೀನಿ, ನೀವು ನೀವು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ. ಇಲ್ಲ ಅಣ್ಣ, ನಾವು ಯಾಕಣ ಬೇಜಾರು ಮಾಡ್ಕೊಳ್ಳವ, ನಿಜವಾಗ್ಲೂ ನೀವು ಅಷ್ಟು ಚೆನ್ನಾಗಿ ಸಾಕಿದಿರಿ, ಇಷ್ಟು ಅಷ್ಟು ಚೆನ್ನಾಗಿ ಸಾಕಿದಿರಿ. ನನಗೆ ನಿಜವಾಗ್ಲೂ ಇತ್ತಾಗಿ ಬಿಟ್ಟು ಹೋಗಂಗೂ ಇಲ್ಲ, ಇತ್ತ ಕರ್ಕೊಂಡು ಹೋಗಂಗೂ ಇಲ್ಲ ಅಂತ ಪರಿಸ್ಥಿತಿಲಿ ಆಗದೆ. ಅಕ್ಕ ನೀವು ಅಳ್ಬೇಡಿ, ಸುಮ್ಮನಿರಿ.
ಇಲ್ಲಕಪ್ಪ, ಯಾಕಳವು ಅಳಕಿಲ್ಲ. ನಾವು ಯಾವಾಗ ನೋಡಕ್ ಬೇಕಾದ್ರೂ ಬರ್ತೀವಿ, ಇಲ್ಲ ಅಂತ ಮಾತ್ರ ಅನ್ಬೇಡಿಕಪ್ಪ.
ಇಲ್ಲ ಕನಕ, ನೋಡಿ ಹಂಗೊಂದಿನ ಯಾವ ಕರ್ಮ ಕಟ್ಕೊಳ್ಳೋನೆ ಪಾಪ. ನೀವು ಅಷ್ಟು ಚೆನ್ನಾಗಿ ಸಾಕಿದಿರಿ, ಸಲ್ವಿದಿರಿ, ನಿಮ್ಮನ್ನ ಬಂದು ನೋಡ್ಬೇಡಿ ಅಂತ ಹೇಳಿದ್ರೆ ಭಗವಂತ ಮೆಚ್ಚನ. ಅಮ್ಮ ಸುಮ್ಕಿರಿ, ನಾವೇನಂಗೆ ಅನ್ನಕ್ಕಿಲ್ಲ. ನಿಮ್ಗೆ ಯಾವಾಗ ನೋಡಬೇಕು ಅನಿಸ್ತದೋ, ಯಾವಾಗ ಬರಬೇಕು ಅನಿಸ್ತದೋ ನೀವು ಬನ್ನಿ ನೋಡಿ, ಬೇಡ ಅನ್ನಕ್ಕಿಲ್ಲ. ಸರಿಯಾ? ಹೋಯ್ತೀವಿ, ಗೊತ್ತಾಯ್ತದೆ. ಇನ್ನು ಇಲ್ಲಿ ಜಾಸ್ತಿ ಹೊತ್ತಿದ್ದಷ್ಟು ನಿಮಗೂ ಮನ್ಸು ನೋವು ಆಯ್ತದೆ, ಅವನಿಗೂ ನೋವು ಆಯ್ತದೆ.
ನನ್ನ ಮಗುನ ಭಾಳ ಚೆನ್ನಾಗಿ ಸಾಕಿವ್ನಿ, ನಮ್ಗಿರ್ಲಿ ಇಲ್ದ ಬಗ್ಲಿ ಅವನ್ನ ಒಂದು ದಿವ್ಸ ಒಂದು ಹಸ್ಕೊಂಡು ಮನ್ಸಿಲ್ಲ, ಒಂದು ಮಾತನ್ನು ನೋವು ಮಾಡಿಲ್ಲ. ನಿಮ್ದು ಅಮ್ಮ ಅಂತೀನಿ, ನೀವು ಹಂಗೆ ನೋಡ್ಕೊಬಿಡಿ.
ನಾವು ನೋಡ್ಕೊಳಕ್ಕಿಲ್ವವ, ನಾವು ನೋಡ್ಕೊತೀವಿ ಸುಮ್ಕಿರು. ಬತ್ತೀವಿ ಕಣವ, ಹಣ ಬತ್ತೀವಿ ಕಣಣ್ಣ. ಸರಿ ಕಪ್ಪ, ಆಯಿತು.
ಮಗನೇ ಮಗನೇ, ಯಾಕ ಯಾಕ ನನಗೆ ಸುಳ್ಳು ಹೇಳ್ದಿ? ಯಾಕೆ ಸುಳ್ಳು ಹೇಳ್ದಿ ನೀನು ನನಗೆ? ಅವತ್ತೇ ಸತ್ತೋಗಿತ್ತು ಅಂತ ಅಂದ್ಬಿಟ್ಟಿದ್ರ ಏನಾಯ್ತಿತ್ತು? ಇವತ್ತು ಈ ನೋವು ಅನ್ಬೋಸತ್ಕ ಅವತ್ತೇ ಸತ್ತೋಗದೆ ಅಂದ್ಬಿಟ್ಟಿದ್ರು ನನಗೆ. ಇಷ್ಟಕ್ಕೆ ಧೈರ್ಯ ತಕತಿತ್ತಿಲ್ವ ನಾನು? ಈ ಥರ ಮಾಡಿ ನನಗೆ ಹಿಂಗೆ ನೋವು ಕೊಟ್ಟಲ್ಲ ನೀನು ಮಾರಯ್ಯ ನೀನು. ನಾನು ಏನು ಮಾಡಿದ್ದೀನಿ ನಾನು ಕರ್ಮವ? ಯಾಕ ಯಾಕ ಹಿಂಗೆ ಮಾಡಿದೆ ನೀನು?
ಹಂಗಲ್ಲ ಕಣ, ಅವತ್ತು ನೀನು ಎಷ್ಟು ಆಸೆಯಿಂದ ಇದ್ದಿ, ಪಾಪ ಆಯ್ತದ ಹಂಗೆ ಹಿಂಗೆ ಅಂತ ಕನ್ಸು ಕಟ್ತಿದ್ದಿ. ಅದು ಕಂಡು ನಿನ್ನ ಕನ್ಸ ನುಚ್ಚುನೂರು ಮಾಡೋಕೆ ನನ್ನ ಮನ್ಸು ಬರ್ಲಿಲ್ಲ. ಅದಕ್ಕೆ ಅದೊಂದು ಸುಳ್ಳು ಹೇಳ್ದೆ. ಅವ್ರು ಯಾವುದೇ ಕಾರಣಕ್ಕೂ ಬರೋಕ್ಕಿಲ್ಲ, ನೀವು ನಮ್ಮಿಂದ ದೂರ ಹಾಕಿಲ್ಲ ಅನ್ಕಂಡೆ. ಆದರೆ ಇಷ್ಟು ಬಿಟ್ಟು ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ನೋಡು, ಅವ್ರ ಮಗ ಅವ್ರ ಮನೆಗೆ ಸೇರ್ಕಣ್ಣ. ಅದಕ್ಕಾಕ ಅದಕ್ಕೆ ಕತ್ತಿ ನಮ್ಮ ಮಗಳಿಲ್ವಾ, ದೀಪು ಮಗಳಿಲ್ವಾ, ಸುಮ್ಮನಿರು, ಅವಳೇ ನೋಡ್ಕೊಂಡಿರೋದು. ಹೋಗ್ಬೇಕು ಅಂದ್ರೆ ಹೋಗಿ ನೋಡ್ಕೊ ಬರೋದು, ನಮ್ಮನೆ ಕರ್ಸ್ಕೊಳ್ಳೋದು, ತಲೆ ಕೆಡ್ಸ್ಕೋಬೇಕು. ನೋಡು, ನೀನು ಅಳ್ಬೇಡ, ನೀನು ಧೈರ್ಯವಾಗಿರು. ಏನೋ ನಮ್ಮ ಮನೆ ಬರೀದಿದ್ದು ಇಷ್ಟೇ ದಿನ ಅನ್ಕೊಂಡು ಧೈರ್ಯ ತಗೋಬೇಕು. ನೀನು ಏನು ಮಾಡಂಗಿದ್ದದು?
ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ತೂ
ನೋಡು, ಅಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಅಳು ಬೇಡ ನೀನು, ಸುಮ್ಮನಿರು ನೀನು.
ಹೆಂಗ ಹೆಂಗೆ ನನ್ನ ಮಗನ ಬಿಟ್ಬಿಟ್ಟಿರೋದು, ಹೆಂಗಿರೋದು ನನ್ನ ಮಗನ ಬಿಟ್ಬಿಟ್ಟು?
ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರು ನೀನು, ಧೈರ್ಯವಾಗಿರು ನೀನು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಆ ಮಾದಪ್ಪ ಏನಾರು ಒಂದು ದಾರಿಗೆ ತೋರ್ತಾನೆ, ಧೈರ್ಯ ತುಂಬೆ ತುಂಬ್ತಾನೆ, ಸುಮ್ಮನಿರು ನೀನು. ನೋಡು, ಬೆಳಗ್ಗೆಯಿಂದ ಏನು ತಿಂದಿಲ್ಲ ನೀನು. ನಡಿ ನಡಿ, ಒಂಚೂರು ಊಟ ಮಾಡಿ ನಡಿ. ಬೆಳಗಿಂದ ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಹಂಗೆ ಹೆಂಗೆ ಹೇಳು? ನನಗೆ ಧೈರ್ಯ ಹೇಳೋರು ಯಾರು? ನೀನು ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ನನ್ನ ಕೈ ಕಾಲು ಆಡಕ್ಕಿಲ್ಲ. ನೀನು ಹಿಂಗೆ ಆಡಬೇಡ ನೀನು, ನಡಿ ನೀನು. ನೀನು ಊಟ ಮಾಡಿಲ್ಲ ಅಂತ ನಾನು ಊಟ ಮಾಡಿಲ್ಲ. ಹಿಂಗೆ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆತದ? ನೋಡು, ಏನೇ ಆದ್ರೂ ಅವನು ಅವ್ರ ಮಗ, ಅದನ್ನ ನಾವು ಒಪ್ಕೊಳ್ಳೇಬೇಕು. ನಾವು ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನೂ ಆಗಲ್ಲ. ಸುಮ್ಮನೆ ಯಾಕೆ ಇದು ಮಾಡ್ಕೊಂಡಿಯಾ? ನಡಿ ಎದ್ದಿ ನಡಿ, ಊಟ ಮಾಡು.
ನನಗೆ ಯಾವ ಊಟನೂ ಬೇಡ, ಏನು ಬೇಡ. ನನ್ನ ಮಗನೇ ಹೋದ್ಮೇಲೆ ನನಗೆ ಯಾವ ಊಟ ಕಟ್ಕೊಂಡೇನು? ಅಷ್ಟು ಪ್ರೀತಿಯಿಂದ ಸಾಕಿ ಸಲ್ವಿ ಇವತ್ತು ಅವ್ನು ನಮ್ಮ ಮಗ ಅಲ್ಲ ಬೇರೆ ಮಗ ಅಂತ ಗೊತ್ತಾದಾಗ ನನಗೆ ಹೆಂಗೆ ಅನ್ಸ್ಬಾರ್ದು?
ಎಷ್ಟು ಕಷ್ಟದಿಂದ ಸಾಕ್ತು ಅಂತ ನಿಮಗೆ ಗೊತ್ತಿಲ್ವಾ? ನನ್ನ ಮಗನ ಒಂದೊತ್ತು ನಮ್ಗಿಲ್ದ ಹೋದ್ರುವ ಆ ಕೂಸ್ಗೆ ಯಾವ್ದ್ರಲ್ಲಿ ನಾವು ಕಮ್ಮಿ ಮಾಡಿತಿಲ್ಲ. ಹಂಗೆ ಸಾಕಿ ಸಲುವಿ ಇವತ್ತು ಅಷ್ಟು ದೊಡ್ಡ ಮಗನ ಮಾಡಿಬಿಟ್ಟು ಇವತ್ತು ನಮ್ಮ ಮಗ ಅಲ್ಲ ಅವನು, ಬೇರೆಯವ್ರ ಮಗ ಅಂತ ಬೇರೆಯವ್ರು ಬಂದು ಕರ್ಕೊಂಡು ಹೋಯ್ತವ್ರಲ್ಲ, ನನಗೆ ಹೆಂಗೆ ಅನ್ಸಕ್ಕಿಲ್ಲ, ನನಗೆ ಹೆಂಗೆ ಅನ್ಸಕ್ಕಿಲ್ಲ. ಅವನು ಇರೋಕ್ಕಿಲ್ಲ ನಾನು ಬಿಟ್ಬಿಟ್ಟು. ನನ್ನ ಮಗ ಒಂದು ದಿವಸ ನಾನು ಬಿಟ್ಬಿಟ್ಟು ಇರ್ತಿದ್ದಿಲ್ಲ. ಹೆಂಗಿದ್ದನು ಅವನು, ಹೆಂಗಿದ್ದನು ಹೇಳು.
ಯಾಕಂತ ಸಿಗ್ತೇವಿ ನಾವು ಅಷ್ಟು ಸ್ವಾರ್ಥವಾಗಿ ಲೆಕ್ಕ ಹಾಕೋದು ಬೇಡ. ಆ ತಾಯಿ ಯಾವತ್ತಿಂದನೂ ಮಗನ ಕಳ್ಕೊಂಡು ಆ ತಾಯಿಗದ ನೋವು ಯಾರಿಗೆ ಹೇಳೋದು? ದೇವ್ರು ನಮ್ಗೆ ಒಳ್ಳೇದು ಮಾಡೋಣ ನೋಡು. ನಾವು ಇವತ್ತು ತಗೊಂಡಿರೋ ತೀರ್ಮಾನ ಸರಿಯಾಗದ ಬಿಡು. ನಾಲ್ಕು ದಿವಸ ನಮಗೆ ಮುನ್ಸಿಗೆ ನೋವಾರು ಪರವಾಗಿಲ್ಲ, ಅವ್ನು ಹೆಂಗೋ ತಾಯಿ ಮಗಳು ಸೇರ್ಕಣ್ಣ ಅಷ್ಟೇ ಸಾಕು. ನೀನೇ ಯಾವತ್ತು ನನಗೆ ಧೈರ್ಯ ಹೇಳ್ತಿದ್ದ, ಇವತ್ತು ಹಿಂಗೆ ಆಡ್ತಾ ಇದೆಯಾ? ನೀನೇ ಹೇಳ್ತಾನೆ ಆ ತಾಯಿನೂ ಮಗನೂ ದೂರ ಮಾಡೋದು ಬೇಡ ಅಂದ್ಬಿಟ್ಟು ಈಗ ನೀನೇ ಗೊತ್ತರ ಹೆಂಗೆ ಮಾಡೋದು ಹೇಳು?
ಏನೋ ಹೇಳ್ದಿ ಯಾವತ್ತು, ಆದ್ರೆ ಈಗ ನನಗೆ ನನ್ನ ಮಗ ಹೋದ್ಮೇಲೆ ಮನ್ಸಿಗೆ ಹೆಂಗಾಯ್ತದೆ ಗೊತ್ತಾ?
ಅದಕ್ಕೆ ಏನು ಮಾಡೋಕ್ಕದ್ದು, ಸುಮ್ಮನಿರು ನೋಡು. ಏನೋ ಹಣೆ ಬರಿತ್ತು ಆಯಿತು. ಆ ಮಾದಪ್ಪನ ದಯೆ ಇಲ್ದೇ ಯಾವುದೂ ಹಾಕಿಲ್ಲ. ಏನೋ ಹಣೆ ಬರ್ದಲ್ಲಿ ಇಷ್ಟು ದಿನ ನನ್ನ ಸಾಕಬೇಕು ಅನ್ನೋದಿತ್ತು, ಆಯಿತು. ಈಗ ಅವ್ರ ಮನೆಗೆ ಅವ್ನು ಹೋದ ನೋಡು, ಅಷ್ಟಕ್ಕೇನು ಮುಗ್ದೋಗಿಲ್ವಲ್ಲ. ಪಾಪ ತಾಯಿಗಳು ಅವರು ಹೇಳ್ತಾನೆ ಅವರೆಲ್ಲ, ನಿಮಗೆ ಬೇಕಾದಾಗ ಬರ್ಬೋದು ನೋಡ್ಬೋದು, ಅವನು ಬೇಕಾದ್ರೆ ಬತ್ತಾನೆ ನೋಡಲಿ, ನಾವೇನು ಅದಕ್ಕೆಲ್ಲ ಇದು ಮಾಡೋಕ್ಕಿಲ್ಲ ಅಂತ ಹೇಳಿಲ್ವಾ? ಅವನು ಬಿಟ್ಬಿಟ್ಟಿದ್ದಾನೆ ನಮ್ಮನ್ನ, ಬತ್ತಾನೆ ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡು ನೀನು? ತಲೆಗೆಡ್ಸ್ಕೊಳ್ಳೋದು ಬೇಡ, ಬೇಜಾರು ಮಾಡ್ಕೊಳ್ಳೋದು ಬೇಡ, ಹಿಂಗೆ ಆಡ್ಬೇಡ ನೀನು. ನಿನ್ಗೆ ಹಿಂಗಾದ್ರೆ ನಾನು ನನ್ನ ಧೈರ್ಯ ಇದ್ದಂಗೆ ಆಗೋಯ್ತದೆ, ನೀನು ಧೈರ್ಯವಾಗಿರ್ಬೇಕು ಕಮ್ಮಿ.
ಏನು ಧೈರ್ಯ ಗಿರನೇ, ಏನು ಧೈರ್ಯ ಗಿರನೇ, ನನಗೆ ನಿಜವಾಗ್ಲೂ ಈ ಥರದೊಂದು ಸ್ಥಿತಿ ಬರ್ತದೆ ಅನ್ಕೊಂಡಿರ್ಲಿಲ್ಲ. ಅವತ್ತೇ ಹೇಳ್ಬಿಟ್ಟಿದ್ರೆ ನೀನು ನಿನ್ನ ಮಗ ಸತ್ತೋಯ್ತು ಅಂದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅದೇ ಗುಂಡಾಕೊಂಡಿರ್ತಿತ್ತಿಲ್ವಾ? ಇಪ್ಪತ್ತೈದು ವರ್ಷ ಸಾಕಿರೋ ಮಗನ ಐದೇ ನಿಮಿಷಕ್ಕೆ ಬಂದು ಅವ್ರು ಕರ್ಕೊ ಹೊಟ್ಟೋಗ್ಬಿಟ್ರಲ್ಲ, ನನಗೆ ಹೆಂಗೆ ಅನ್ಸ್ಬೇಡ್ದು, ಹೆಂಗೆ ಅನ್ಸ್ಬೇಡ್ದು ಹೇಳು.
ನೋಡು ನೀನು ಅದೇ ಸುದ್ದಿ ಮಾತಾಡ್ಬೇಡ ನೀನು. ಈಗ ಎದಳು ಈಗ ನೋಡು, ನಾನು ಊಟ ಮಾಡಿಲ್ಲ, ನನಗೂ ಭಾಳ ಹೊಟ್ಟೆ ಹಸಿತದ. ಬಾ ನೀನು ಊಟ ಮಾಡು, ನಾನು ಊಟ ಮಾಡಬೇಕೋ ಇಲ್ವೋ ಹೇಳು ನೀನು. ಎದಳು ಮ್ಯಾಕೆ ನೀನು ಎದ್ದು ನಡಿ ಮಕ ತೊಳಿ ನೀನು.
ನನಗೀಗ ಬೇಡ, ನನಗೆ ಹೋಗು ನಗು ನೀನು.
ಎದಳು ಈಗ ನೀನು ಹೇಳು ನೀನು, ಎದ್ದೇ ಇಲ್ವೋ?
ನಾನು ಬೇಡ ಹೋಗು.
ಬ್ಯಾಡ್ದಾರ ಇರು, ನಾನು ಇದ್ರ ತಾನೇ ಹಂಗ ಬಿಡು, ಬೇಡ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.